Doctor Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು ಮ್ಯಾಗ್ನೀಷಿಯಂ ಮಿನರಲ್ ಬಗ್ಗೆ. ಅಂದರೆ ಈ ಮ್ಯಾಗ್ನೀಷಿಯಂ ಮಿನರಲ್ ಏನಿದೆ, ನಮ್ಮ ದೇಹಕ್ಕೆ ಬೇಕಾಗುವಂಥ ತುಂಬ ಅವಶ್ಯಕತೆ ಇರುವಂಥ ಒಂದು ಖನಿಜ ಅಂತ ಹೇಳ್ಬೋದು. ನಮ್ಮ ದೇಹದಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ಎಂಜೈಮ್ಸ್ಗಳಿಗೆ ಅದರ ಒಂದು ಕಾರ್ಯ ಕಾರ್ಯ ಮಾಡಲಿಕ್ಕೆ ಇದು ಏನು ಮಾಡುತ್ತಪ್ಪ ಅಂದರೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಬಾಡಿ ಪ್ರೊಸೆಸ್ಸಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಆಮೇಲೆ ಈ ಮ್ಯಾಗ್ನೀಷಿಯಂ ಕೆಲಸ ಏನಪ್ಪ ಅಂದ್ರೆ, ಮೇನ್ ಆಗಿ ಹೇಳೋದು ಹೋದ್ರೆ ನಾವು ಇದೇನಂದ್ರೆ ಡಿ ಎನ್ ಎ ರಿಪೇರಿ ಮಾಡ್ಕೊಳ್ಳೋದಾಗ್ಲಿ, ಆಮೇಲೆ ಈ ಗ್ಲುಕೋಸ್ ಮೆಟಬಾಲಿಸಮನ್ನು ನೋಡ್ಕೊಳ್ಳೋದಾಗ್ಲಿ, ಆಮೇಲೆ ಅದು ಇಲ್ಲಪ್ಪ ಅಂತಂದರೆ ಮೇನಾಗಿ ಇದೊಂದು ಮೂಡು, ನಮ್ಮ ಮೂಡ್ನ ಸೆಟ್ ಮಾಡೋದಾಗ್ಲಿ ಈ ಒಂದು ಮ್ಯಾಗ್ನೀಷಿಯಮ್ಮು ಕೆಲಸ ಅಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಅದರ ಒಂದು ಕಾರ್ಯವೈಖರಿ ಯಾವ ಥರ ಇರುತ್ತಪ್ಪ ಅಂದ್ರೆ, ಹಾರ್ಟ್ ಆಗಲಿ, ಮಸಲ್ ಆಗಲಿ, ನರ್ವ್ಸ್ಗಳಾಗಲಿ, ಅದರ ಮೇಲೆ, ಅದರ ಫಂಕ್ಷನ್ಗಳ ಮೇಲೆ ಕೂಡ ಈ ಮ್ಯಾಗ್ನೀಷಿಯಮ್ಮು ಹೆಲ್ಪ್ ಮಾಡುತ್ತೆ ಕಾಮನ್ ಆಗಿ ಅಂತ ನಾವು ಹೇಳ್ಬೋದು ಇದನ್ನು. ಮ್ಯಾಗ್ನೀಷಿಯಂನ ಕೆಲಸ ಏನಪ್ಪ ಅಂತಂದರೆ ಒಂದು D N A R N A repair ಮಾಡೋದಾಗಿರ್ಬೋದು, ಆಮೇಲೆ ಒಂದು ಪ್ರೋಟೀನ್ ಸಿಂಥಸಿಸ್ ಆಗಿರ್ಬೋದು, ಅದಾದ ನಂತರ ಇಂಡೈಜೆಷನ್ ಏನಾದ್ರು ಇದ್ದರೆ ಅದನ್ನು ಸರಿ ಮಾಡೋಕ್ಕಾಗಿರ್ಬೋದು, ಆಮೇಲೆ ಕಾನ್ಸ್ಟಿಪೇಷನ್ ಏನಾದ್ರು ತೊಂದರೆ ಇದ್ದರೆ ಅದನ್ನು ಸರಿ ಮಾಡ್ಬೋದು. ಕಾನ್ಸ್ಟಿಪೇಷನ್ ಯಾವ ಥರಪ್ಪ ಅಂದರೆ, ಮ್ಯಾಗ್ನೀಷಿಯಮ್ ಇರುವಂಥ ಆಹಾರದಲ್ಲಿ ಕಾಮನ್ ಆಗಿ ಫೈಬರ್ ಜಾಸ್ತಿ ಇರುವಂಥ ಆಹಾರದಲ್ಲಿ ಮ್ಯಾಗ್ನೀಷಿಯಂ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಕಾನ್ಸ್ಟಿಪೇಷನ್ನ ಅದು ಚೆನ್ನಾಗಿ ಹ್ಯಾಂಡಲ್ ಮಾಡ್ಕೊಳ್ಳುತ್ತೆ ಅದರಲ್ಲಿ. ಆಮೇಲೆ ಅದ್ರ ಜೊತೆ ಈ ನಿದ್ದೆ ಮಾಡೋದಾಗಲಿ, ನಿದ್ದೆಗೆ ಒಂದು ಮ್ಯಾಗ್ನೀಷಿಯಂ ಫುಡ್, ಮ್ಯಾಗ್ನೀಷಿಯಂ ಡೆಫಿಷಿಯನ್ಸಿ ಇದ್ದರೆ ನಿದ್ದೆ ಕೂಡ ಮಾಡಲಿಕ್ಕಾಗಲ್ಲ, ಸರಿಯಾಗಿ ನಿದ್ದೆ ಕೂಡ ಬರಲ್ಲ. ಒಂದು ವೇಳೆ ಮ್ಯಾಗ್ನೀಷಿಯಂ ಫುಡ್ ಚೆನ್ನಾಗಿ ತಿಂದರೆ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ಮೂಡು ಡಿಪ್ರೆಷನ್ ಆಗಿರ್ಬೋದು, ಎಂಜೈಟಿ ಆಗಿರ್ಬೋದು, ಈ ಥರದ್ದೆಲ್ಲ ಮೂಡನ್ನ ಕೂಡ ಸೆಟ್ ಮಾಡುತ್ತಂತ ಹೇಳ್ಬೋದು ಈ ಮ್ಯಾಗ್ನೀಷಿಯಂ. ನಮ್ಮ ದೇಹದಲ್ಲಿ ಮ್ಯಾಗ್ನೀಷಿಯಂ ಕಮ್ಮಿ ಏನಾದರೂ ಆಯ್ತಪ್ಪ ಅಂದರೆ ಅದನ್ನು ಹೈಪೋಮ್ಯಾಗ್ನೀಷಿಯಂ ಅಂತ ಅನ್ಬೋದು. ಆ ಕಂಡೀಷನಲ್ಲಿ ಏನಾಗುತ್ತಪ್ಪ ಅಂದರೆ ಒಂದು ಹೈಪರ್ ಎಕ್ಸೈಟ್ಮೆಂಟ್ ಇರ್ಬೋದು, ಅದಾದ ನಂತರ ಒಂದು ನಿದ್ದೆ ಬರಲಾರ್ದಂಗೆ ಇರ್ತದೆ, ಆಮೇಲೆ ಸುಸ್ತು ಇರ್ತದೆ, ಆಮೇಲೆ ಒಂದು ವೀಕ್ ಮೆಮೊರಿ ಇರ್ಬೋದು, ಆಮೇಲೆ ಒಂದು ಏನೋ ಒಂದು ದುಃಖ ದುಃಖದಲ್ಲಿರ್ಬೋದು, ಅಂದರೆ ಮೂಡ್ ಚೆನ್ನಾಗಿರಲ್ಲ, ಆಮೇಲೆ ಕನ್ಫ್ಯೂಷನ್ ಸ್ಟೇಟಸ್ ಇರುತ್ತೆ. ಅದಾದ ನಂತರ ಮೆಮೊರಿ ಕೂಡ ಅಷ್ಟು ಚೆನ್ನಾಗಿ ಇರಲ್ಲ, ಆಮೇಲೆ ಅವ್ರದ್ದು ಮೂಡ್ ಸ್ವಿಂಗ್ಸ್ ಇರ್ತವೆ, ಕನ್ಫ್ಯೂಷನ್ ಸ್ಟೇಟಸ್ಸು, ಆಮೇಲೆ ಮೆಮೊರಿ ಕೂಡ ಚೆನ್ನಾಗಿರಲ್ಲ, ನಿದ್ದೆ ಕೂಡ ಬರಲ್ಲ, ಒಂದು ದುಃಖದಲ್ಲಿರ್ತಾರೆ. ಆಮೇಲೆ ಅದ್ರ ಜೊತೆಗೆ ನಾವು ಈ ಥರದ್ದೆಲ್ಲ ಹೇಳ್ಬೋದು. ಒಂದು ಮ್ಯಾಗ್ನೀಷಿಯಂ ಕಮ್ಮಿ ಆದರೆ ಈ ಎಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತವೆ.
ನಮ್ಮ ದೇಹದಲ್ಲಿ ಮ್ಯಾಗ್ನೀಷಿಯಂ ಕಮ್ಮಿ ಆಗಲಿಕ್ಕೆ ಏನೆಲ್ಲ ಕಾರಣಗಳಪ್ಪ ಅಂತಂದರೆ, ಸರಿಯಾಗಿ ಮ್ಯಾಗ್ನೀಷಿಯಂ ಇರುವಂಥ ಆಹಾರ ಪದಾರ್ಥಗಳ ಸೇವನೆ ಮಾಡದೇ ಇರುವುದು. ಆಮೇಲೆ ನಮ್ಮ ಒಂದು ಡಯಾಬಿಟೀಸ್ ಏನಿದೆಯಲ್ಲ, ಡಯಾಬಿಟೀಸ್ನ ಸರಿಯಾಗಿ ಕಂಟ್ರೋಲ್ ಇಟ್ಕೊಳ್ಳದೇ ಇರೋದು ಕೂಡ ಹೈಪೋಮ್ಯಾಗ್ನೇಷಿಯಂಗೆ ಕಾರಣ ಆಗ್ಬೋದು. ಅದಾದ ನಂತರ ಈ ಎಕ್ಸಸ್ ಆಗಿ ಆಲ್ಕೋಹಾಲ್ ಕುಡಿಯೋದ್ರಿಂದ ಆಗಿ ಆಗಿರ್ಬೋದು, ಅಂದರೆ ತುಂಬ ಕುಡಿಯೋದ್ರಿಂದ ಕೂಡ ಮ್ಯಾಗ್ನೀಷಿಯಮ್ ಕಮ್ಮಿ ಆಗ್ಬೋದು. ಅದಾದ ನಂತರ ನಾವು ಹೇಳಕ್ ಹೋದ್ರಪ್ಪ ಅಂತಂದರೆ ಹೇಗಿರುತ್ತಂದರೆ, ಈ ಒಂದು ವಾಂತಿಯಿಂದನೋ ಇಲ್ಲಾಂದರೆ ಭೇದಿಯಿಂದನೋ, ವಾಂತಿ ಭೇದಿಯಿಂದನೋ, ಅಂದರೆ ತುಂಬ ಜಾಸ್ತಿ ವಾಂತಿ ಭೇದಿ ಆದರೂ ಕೂಡ ಈ ಒಂದು ಹೈಪೋಮ್ಯಾಗ್ನೇಷಿಯಂ ಸ್ಟೇಟ್ ಬರ್ಬೋದು. ಇಲ್ಲಾಂದರೆ ತುಂಬ ದಿನಗಳಿಂದ ವಾಂತಿ ಭೇದಿ ಇರುವಂಥ ಪೇಷಂಟ್ಗಳಿಗೆ ಕೂಡ ಈ ತೊಂದರೆ ಕಾಣಿಸ್ಕೊಳ್ಬೋದು. ಮ್ಯಾಗ್ನೀಷಿಯಂ ಜಾಸ್ತಿ ಇರುವಂಥ ಆಹಾರ ಪದಾರ್ಥಗಳು ಅಂತಂದರೆ ಒಂದು ಹೋಲ್ ಗ್ರೇನ್ಸ್ ಅಂತ ಹೇಳ್ಬೋದು. ಒಂದು ವೇಳೆ ಗ್ರೇನ್ಸ್ನ ಏನಾದರೂ ಪಾಲಿಶ್ಡ್ ಮಾಡಿತಪ್ಪ ಅಂತಂದರೆ, ಇಲ್ಲ ರಿಫೈನ್ಡ್ ಮಾಡಿತಪ್ಪ ಅಂತಂದರೆ ಅಂಥ ಗ್ರೇನ್ಸ್ಗಳಲ್ಲಿ ಮ್ಯಾಗ್ನೀಷಿಯಂ ಇರಲ್ಲ. ಹಾಗಾಗಿ ಮ್ಯಾಗ್ನೀಷಿಯಂನ ಇರುವಂಥ ಗ್ರೇನ್ಸ್ ಅಪ್ಪ ಅಂದರೆ ಹೋಲ್ ಗ್ರೇನ್ಸ್ ತೊಗೊಂಡಾಗ ಮ್ಯಾಗ್ನೀಷಿಯಂ ಚೆನ್ನಾಗಿರುತ್ತೆ. ಅದಾದ ನಂತರ ನೋಡಿದರೆ ಈ ಒಂದು ಬ್ರೆಜಿಲ್ ನಟ್ ಅಂತ ಬರುತ್ತೆ, ಅದು ಅದರಲ್ಲಿರುತ್ತೆ. ಆಮೇಲೆ ಎಳ್ಳು, ಎಳ್ಳಲ್ಲಿರುತ್ತೆ. ಆಮೇಲೆ ಈ ಬನಾನ ಅಂದರೆ ಬಾಳೆಹಣ್ಣಲ್ಲಿರುತ್ತೆ. ಆಮೇಲೆ ಪಾಲಾಕು, ಆಮೇಲೆ ಅವಕಾಡೋ, ಆಮೇಲೆ ಒಂದು ಸ್ವೀಟ್ ಕಾರ್ನು, ಈ ಥರದ್ದೆಲ್ಲ ಪದಾರ್ಥಗಳಲ್ಲಿ ಕೂಡ ಮ್ಯಾಗ್ನೀಷಿಯಂ ಚೆನ್ನಾಗಿರುತ್ತೆ. ಸಾಧ್ಯವಾದಷ್ಟು ಈ ಥರ ಆಹಾರ ಪದಾರ್ಥಗಳನ್ನು ತಗೊಂಡಾಗ ನಮ್ಮ ಮ್ಯಾಗ್ನೀಷಿಯಂ ಒಂದು ಏನು ತೊಂದರೆ ಆಗ ಒಂದು ಕಮ್ಮಿ ಆದಾಗ ಏನು ತೊಂದರೆ ಆಗುತ್ತಲ್ಲ, ಅದು ತೊಂದರೆ ಆಗದೆ ಇರುತ್ತೆ. ಆಮೇಲೆ ಕಾಮನ್ ಆಗಿ ಒಂದು ದಿನಕ್ಕೆ ಮ್ಯಾಗ್ನೀಷಿಯಂ ಎಷ್ಟು ಬೇಕಂದರೆ three fifty M G per day ಬೇಕಾಗುತ್ತೆ ಮೆನ್ನಿಗೂ ವುಮನ್ಗೂ. Okay, thank you friends.